ವಾಯುವಿನ ಒತ್ತಡವನ್ನು ಅಳಿತಕ್ಕಂಥ ಸಾಧನವನ್ನು ಏನೆಂದು ಕರೆಯಲಾಗುತ್ತದೆ? ಸೊ ಇಲ್ಲಿ ಆಪ್ಷನ್ಗಳಿವೆ, ನೀವು ನೋಡ್ಕೋಬೋದು. ವಾಯುವಿನ ಒತ್ತಡವನ್ನು ಅಳಿತಕ್ಕಂತಹ ಒಂದು ಇದನ್ನು ಏನಂತ ಕರೀತಾರೆ? ಹೈಗ್ರೋಮೀಟರ್, ಬಾರೋಮೀಟರ್, ಹೈಡ್ರೋಮೀಟರ್, ಆಲ್ಟಿಮೀಟರ್. ಸರಿಯಾದಂಥ ಉತ್ತರ ಆಪ್ಷನ್ 2 ಬಾರೋಮೀಟರ್. ವಾಯುವಿನ ಒತ್ತಡ ಅಂದರೆ ವಾತಾವರಣದ ವಾಯುವಿನ ಒತ್ತಡವನ್ನು ಅಳೆಯೋದಕ್ಕೆ ನಾವು ಬ್ಯಾರೋಮೀಟರನ್ನು ಬಳಸ್ತೀವಿ. ಹೈಗ್ರೋಮೀಟರ್ನಿಂದ ವಾಯುವಿನ ತೇವಾಂಶವನ್ನು ಅಳಿತೀವಿ. ಹೈಗ್ರೋಮೀಟರ್ ವಾಯುವಿನ ಒತ್ತಡಕ್ಕೆ ಬ್ಯಾರೋಮೀಟರ್, ವಾಯುವಿನ ತೇವಾಂಶವನ್ನು ಅಳೆಯೋದಕ್ಕೆ ಹೈಗ್ರೋಮೀಟರನ್ನು ನಾವು ಬಳಸ್ತೀವಿ. ಗಾಳಿಯ ವೇಗವನ್ನು ಏನಾದರೂ ಅಳಿಬೇಕು ಅಂದರೆ ನಾವು ಆ್ಯನಿಮೋಮೀಟರ್ನ ಬಳಸ್ತೀವಿ. ಆ್ಯನಿಮೋಮೀಟರ್ ಗಾಳಿಯ ವೇಗ, ಇವು ಮೂರು ಕೂಡ ನಿಮ್ಗೆ ಗೊತ್ತಿರಲಿ. ಇನ್ನು ಮುಂದೆ ನೋಡೋಣ. ಈ ರೀತಿಯಾಗಿ ಹಲವಾರು ಸಾಧನಗಳ ಬಗ್ಗೆ ನಿಮಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಒಂದಿಷ್ಟು ಲೀಸ್ಟ್ಗಳನ್ನು ಮಾಡಿಕೊಂಡ್ರೆ, ಅದನ್ನು ಓದಿಕೊಂಡ್ರೆ ನಿಮಗೆ ಪರೀಕ್ಷೆಗೆ ಅಂಕಗಳನ್ನು ಕಳ್ಕೊಳ್ಳೋ ತಾಪತ್ರ ಇರೋದಿಲ್ಲ. ಕರಡಿ ಮತ್ತು ಗೂಳಿ ಎಂಬ ಪದಗಳನ್ನು ಯಾವುದರಲ್ಲಿ ಬಳಸುತ್ತಾರೆ? ಚಿನ್ನ, ಕಾಗದದ ಹಣ, ಸಾಲಪತ್ರಗಳು, ಷೇರು ಮಾರುಕಟ್ಟೆ. ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ 4 ಷೇರು ಮಾರುಕಟ್ಟೆಯಲ್ಲಿ ಇದನ್ನು ಬಳಸ್ತಾರೆ. ಕರಡಿ ಮತ್ತು ಗೂಳಿ ಎಂಬ ಪದಗಳನ್ನು ಷೇರು ಮಾರುಕಟ್ಟೆಯಲ್ಲಿ ಬಳಸ್ತಾರೆ. ಷೇರುಪೇಟೆಯಲ್ಲಿ ಷೇರುಗಳ ಬೆಲೆ ಏರಿಕೆಯಾದಾಗ ಗೂಳಿ ಮತ್ತು ಷೇರುಗಳ ಬೆಲೆ ಏನಿದೆ ಅದು ಇಳಿಕೆಯಾದಾಗ ಕರಡಿ ಅಂತ ಈ ಒಂದು ಸಿಂಬಾಲಿಕ್ ಆಗಿ ಸೂಚಿಸ್ತಾರೆ. ಸೆಬಿ ಸಂಸ್ಥೆ ಷೇರು ಮಾರುಕಟ್ಟೆಯನ್ನು ನಿಯಂತ್ರಣ ಮಾಡುತ್ತೆ. ಸೆಬಿ, ಓಕೆ. ಇದ್ರ ಬಗ್ಗೆ ಕೂಡ ನಾನು ನನ್ನ ಟಾಪ್ 10 ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸೆಬಿಯ ಫುಲ್ ಫಾರ್ಮ್ ಯಾವಾಗಾಯಿತು, ಸೆಬಿಯ ಫುಲ್ ಫಾರ್ಮ್ ಏನು, ಸೆಬಿಯ ಕೆಲಸಗಳೇನಿರ್ತದೆ, ಇದು ಯಾವಾಗ ಸ್ಥಾಪನೆ ಆಯಿತು, ಯಾವಾಗ ಇದು ಸ್ವಾಯತ್ತತೆಯನ್ನು ಪಡ್ಕೋತು, ಎಲ್ಲ ಮಾಹಿತಿಯನ್ನು ನಾನು ಕೊಟ್ಟಿದ್ದೀನಿ. ಟಾಪ್ 10 ವಿಡಿಯೋಗಳನ್ನು ಹೋಗಿ ಚೆಕ್ ಮಾಡಿ. ಕಾಂಕ್ರಪಾರ್ ಜಲವಿದ್ಯುತ್ ಯೋಜನೆ ಕೆಳಗಿನ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? 23ನೇ ಪ್ರಶ್ನೆ. ಬಿಹಾರ, ಗುಜರಾತ್, ಮಹಾರಾಷ್ಟ್ರ, ಒರಿಸ್ಸಾ. ಸರಿಯಾದಂಥ ಉತ್ತರ ಕಾಂಕ್ರಪಾರ್ ಜಲವಿದ್ಯುತ್ ಯೋಜನೆ ಕಂಡುಬರ್ತಕ್ಕಂಥದ್ದು ಗುಜರಾತ್ನಲ್ಲಿ. ಸೊ ಇದು ನಿಮಗೆ ಗೊತ್ತಿರಲಿ. ಇನ್ನು ಕಾಂಕ್ರಪುರದಲ್ಲಿ ಅಣುವಿದ್ಯುತ್ ಸ್ಥಾವರ ಕೂಡ ಕಂಡುಬರ್ತದೆ. ಅಣುವಿದ್ಯುತ್ ಸ್ಥಾವರಗಳು ಎಲ್ಲೆಲ್ಲಿ ಕಂಡುಬರ್ತವೆ, ಯಾವ ರಾಜ್ಯದಲ್ಲಿದೆ, ಅದರ ಹೆಸರೇನು, ಇದ್ರ ಬಗ್ಗೆ ನಿಮಗೆ ಖಂಡಿತವಾಗ್ಲೂ ಪ್ರಶ್ನೆಗಳು ಬರೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಮುಂದಿನ ಪ್ರಶ್ನೆ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಮೊದಲು ದೊರೆತಿದ್ದು ಯಾರಿಗೆ? ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ದೇವಿಕಾ ರಾಣಿಯವರಿಗೆ ಮೊಟ್ಟ ಮೊದಲ ದಾದಾ ಸಾಹೇಬ್ ಫಾಲ್ಕೆ ಪುರಸ್ಕಾರ ಸಿಕ್ಕಿತು. ಚಲನಚಿತ್ರ ಕ್ಷೇತ್ರದಲ್ಲಿ ನೀಡಲಾಗುವ ಅತ್ಯುನ್ನತ ಗೌರವ ಅಂತ ನಾವು ದಾದಾ ಸಾಹೇಬ್ ಫಾಲ್ಕೆಯನ್ನು ಪರಿಗಣಿಸ್ತೀವಿ. 1969ರಲ್ಲಿ ದೇವಿಕಾ ರಾಣಿಯವರಿಗೆ ಈ ಪುರಸ್ಕಾರವನ್ನು ನೀಡಲಾಯಿತು. ಇದನ್ನ ಚಿತ್ರರಂಗದ ಅತ್ಯುನ್ನತವಾದಂಥ ಪುರಸ್ಕಾರ ಅಂತ ಕೂಡ ಕರೀತಾರೆ. ಡಾಕ್ಟರ್ ರಾಜ್ಕುಮಾರ್ ಮತ್ತು ಛಾಯಾಗ್ರಾಹಕರಾದಂಥ ಮೂರ್ತಿ ಅವರಿಗೆ ಈ ಪುರಸ್ಕಾರ ಸಿಕ್ಕಿದೆ ನಮ್ಮ ಇವರಲ್ಲಿ, ಕನ್ನಡಿಗರಲ್ಲಿ. 2018ರ ಸಂದರ್ಭದ ದಾದಾ ಸಾಹೇಬ್ ಫಾಲ್ಕೆ ಪುರಸ್ಕಾರವನ್ನು ಅಮಿತಾಬ್ ಬಚ್ಚನ್ ಅವರಿಗೆ ನೀಡಲಾಗಿದೆ. ಇಷ್ಟು ಕೂಡ ನಿಮಗೆ ಗೊತ್ತಿರಲಿ. ಸೊ ಮುಂದಿನ ಪ್ರಶ್ನೆ, ಆರಿಜಿನ್ ಆಫ್ ಸ್ಪೀಸೀಸ್ ಗ್ರಂಥವನ್ನು ಬರೆದಂಥವರು ಯಾರು? 4 ಆಪ್ಷನ್ಸ್ ಇದೆ. ಆರಿಜಿನ್ ಆಫ್ ಸ್ಪೀಸೀಸ್ ಎಂಬ ಗ್ರಂಥವನ್ನು ಬರೆದಂಥವರು ಯಾರು?
ಸರಿಯಾದಂಥ ಉತ್ತರ ಆಪ್ಷನ್ 4, ಚಾರ್ಲ್ಸ್ ಡಾರ್ವಿನ್ ಅವರು 1859ರಲ್ಲಿ ಆರಿಜಿನ್ ಆಫ್ ಸ್ಪೀಸೀಸ್, ಪ್ರಭೇದಗಳ ಉಗಮ ಎಂಬ ಗ್ರಂಥವನ್ನು ಬರೆದಿದ್ದಾರೆ. ಇದರಲ್ಲಿ ಜೀವಿಗಳ ಉಗಮದ ಬಗ್ಗೆ ಅವರು ತಿಳಿಸ್ಕೊಡ್ತಾರೆ. ದಿನನಿತ್ಯ ಬಳಸುವ ಲವಂಗವು ಸಸ್ಯದ ಯಾವ ಭಾಗವಾಗಿರುತ್ತದೆ? ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ 2, ಮೊಗ್ಗು. ದಿನನಿತ್ಯ ಸಾಂಬಾರು ಪದಾರ್ಥಗಳಲ್ಲಿ ಒಂದು ಲವಂಗ, ಇದು ಸಸ್ಯದ ಮೊಗ್ಗಿನ ಭಾಗವಾಗಿರುತ್ತದೆ. ಇನ್ನು ಬಾದಾಮಿ ಚಾಲುಕ್ಯರು ಯಾವ ಶೈಲಿಯ ವಾಸ್ತುಶಿಲ್ಪವನ್ನು ಅಭಿವೃದ್ಧಿಪಡಿಸಿದ್ದರು? ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ 3, ವೆಸರ. ಬಾದಾಮಿ ಚಾಲುಕ್ಯರು ವೆಸರ ಶೈಲಿಯಲ್ಲಿ ತಮ್ಮ ವಾಸ್ತುಶಿಲ್ಪವನ್ನು ಬಳಕೆ ಮಾಡ್ತಿದ್ರು. ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪದಲ್ಲಿ ಇರ್ತಕ್ಕಂಥ ವಿಶೇಷತೆಗಳೇನಪ್ಪ ಅಂದರೆ ಬಂಡೆಗಳಿಂದ ಕೊರೆದಂಥ ಪ್ರಾಂಗಣ ಮತ್ತು ರಚನಾತ್ಮಕ ದೇವಾಲಯಗಳು ಅದರ ವಿಶೇಷತೆ. ಬಾದಾಮಿ ಮತ್ತು ಪಟ್ಟದಕಲ್ಲು ಬಾದಾಮಿ ಚಾಲುಕ್ಯರ ಶಿಲ್ಪಕಲೆಗೆ ಹೆಸರುವಾಸಿಯಾಗಿರ್ತದೆ. ಮುಂದಿನ ಪ್ರಶ್ನೆ ನೋಡಿ, 2014ನೇ ಸಾಲಿನ ಸರಸ್ವತಿ ಸಮ್ಮಾನ್ ಪುರಸ್ಕಾರವನ್ನು ಪಡೆದಂಥವ್ರು ಯಾರು? ಇದು ಅಂದಿನ ಪ್ರಚಲಿತ ವಿದ್ಯಮಾನಕ್ಕೆ ಸಂಬಂಧಪಟ್ಟಂತೆ ಕೇಳಿರ್ತಕ್ಕಂಥ ಪ್ರಶ್ನೆಯಾಗಿರ್ತದೆ. 2014ನೇ ಸಾಲಿನ ಸರಸ್ವತಿ ಸಮ್ಮಾನ್ ಪುರಸ್ಕಾರವನ್ನು ಪಡೆದುಕೊಂಡಂಥವರು ಯಾರು? ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ವೀರಪ್ಪ ಮೊಯ್ಲಿ, ಆಪ್ಷನ್ 3. 2014ರಲ್ಲಿ ಸರಸ್ವತಿ ಸಮ್ಮಾನ್ ಪುರಸ್ಕಾರವನ್ನು ವೀರಪ್ಪ ಮೊಯ್ಲಿ ಅವರ ಶ್ರೀ ರಾಮಾಯಣ ಮಹಾನ್ವೇಷಣ ಕೃತಿಗೆ ನೀಡಲಾಗಿತ್ತು. ಇದನ್ನು KK Birla foundation ಅವರು ಕೊಡ್ತಾರೆ. ಭಾರತದಲ್ಲಿ ಹೊಸ ರಾಜ್ಯ ರಚನೆಗೆ ಸಂವಿಧಾನದ ಯಾವ ಭಾಗಕ್ಕೆ ತಿದ್ದುಪಡಿ ಮಾಡಬೇಕಾಗುತ್ತದೆ? ಸರಿಯಾದ ಉತ್ತರ 1ನೇ ಭಾಗ. ಭಾರತ ಸಂವಿಧಾನದ 1ನೇ ಭಾಗದಲ್ಲಿ ರಾಜ್ಯಗಳ ರಚನೆಗೆ ಸಂಬಂಧಪಟ್ಟಂತೆ ತಿದ್ದುಪಡಿಯನ್ನು ಮಾಡಲಾಗುತ್ತೆ. ಸಂವಿಧಾನದ 1ನೇ ಭಾಗವು ಭೂಪ್ರದೇಶಗಳ ಬಗ್ಗೆ ತಿಳಿಸುತ್ತೆ. ಇತ್ತೀಚೆಗೆ ನಾವು 2014ನೇ ಇಸ್ವಿಯಲ್ಲಿ ಆಂಧ್ರ ಪ್ರದೇಶದ ವಿಭಜನೆಯಾದಾಗ ತೆಲಂಗಾಣ ರಾಜ್ಯ ಅಸ್ತಿತ್ವಕ್ಕೆ ಬಂದಂಥ ಸಂದರ್ಭದಲ್ಲಿ ಇದರ ಬಗ್ಗೆ ನಾವು ತಿಳ್ಕೊಬೋದಾಯಿತು. ವಿಶ್ವ ಪುಸ್ತಕ ದಿನವನ್ನು ಯಾವಾಗ ಆಚರಣೆ ಮಾಡುತ್ತಾರೆ? ಮುಂದಿನ ಪ್ರಶ್ನೆ, ವಿಶ್ವ ಪುಸ್ತಕ ದಿನವನ್ನು ಎಂದು ಆಚರಿಸುತ್ತಾರೆ? April 1, April 7, April 23, April 26. ಪ್ರತಿ ವರ್ಷ ಏಪ್ರಿಲ್ 23ರಂದು ವಿಶ್ವ ಪುಸ್ತಕ ದಿನವನ್ನು ಆಚರಣೆ ಮಾಡಲಾಗುತ್ತೆ. ಈ ದಿನವನ್ನು ವಿಶ್ವ ಪುಸ್ತಕ ಮತ್ತು ಕಾಪಿರೈಟ್ ದಿನ ಅಂತ ಆಚರಣೆ ಮಾಡ್ತೀವಿ. ವಿಶ್ವ ಪುಸ್ತಕದ ರಾಜಧಾನಿಗಳು ಯಾವುದಪ್ಪ ಅಂದರೆ UAEನ ಶಾರ್ಜಾ ಮತ್ತು ಮಲೇಷಿಯಾದ ಕೌಲಾಲಂಪುರ, ಇವೆರಡನ್ನ ವಿಶ್ವ ಪುಸ್ತಕದ ರಾಜಧಾನಿಗಳು ಅಂತ ಕರೀತಾರೆ. ಇವೆರಡು ಕೂಡ ನಿಮಗೆ ಗೊತ್ತಿರಲಿ. ಹೊಯ್ಸಳರ ಶಿಲ್ಪಕಲೆಗಳು ಕಂಡುಬರ್ತಕ್ಕಂಥದ್ದು ಕೆಳಗಿನ ಯಾವ ಸ್ಥಳದಲ್ಲಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಹೊಯ್ಸಳರ ಶಿಲ್ಪಕಲೆಗಳು ಕಂಡು ಬರ್ತಕ್ಕಂಥದ್ದು ಕೆಳಗಿನ ಯಾವ ಸ್ಥಳದಲ್ಲಿ? ಸರಿಯಾದಂಥ ಉತ್ತರ ಹಳೆಬೀಡಿನಲ್ಲಿ, ಆಪ್ಷನ್ 2. ಹೊಯ್ಸಳರ ಶಿಲ್ಪಕಲೆಗಳು ಹಳೆಬೀಡಿನಲ್ಲಿ ಕಂಡುಬರ್ತವೆ. ಹಳೆಬೀಡನ್ನು ಪ್ರಾಚೀನವಾಗಿ ದ್ವಾರ ಸಮುದ್ರ ಅಂತ ಕರೀತಿದ್ರು.
ಸೊ ಎಕ್ಸಾಮ್ಸಲ್ಲಿ ಈ ಪ್ರಶ್ನೆಗಳನ್ನು ಕೇಳಿದ್ದಾರೆ. ದ್ವಾರ ಸಮುದ್ರ ಈ ಕೆಳಗಿನ ಯಾವುದರ ಹಳೆಯ ಹೆಸರಾಗಿದೆ? ಹೊಯ್ಸಳರ ದೊರೆ ವಿಷ್ಣುವರ್ಧನ ಕೆತ್ತಿಸಿದ ಶಿಲ್ಪಕಲೆಗಳು ಇಲ್ಲಿ ಕಂಡುಬರ್ತವೆ. ಇದು ದ್ವಿಕೂಟ ದೇವಾಲಯಗಳಿಗೆ ಉತ್ತಮವಾದಂಥ ಉದಾಹರಣೆಯಾಗಿದ್ದು, ಹೊಯ್ಸಳೇಶ್ವರ ಮತ್ತು ಕಾಂತಾಳೇಶ್ವರ ದೇವಾಲಯಗಳು ಇಲ್ಲಿ ಕಂಡುಬರ್ತವೆ ಹಳೆಬೀಡಿನಲ್ಲಿ. ಡಾಕ್ಟರ್ BR Ambedkar ಎಲ್ಲಿಂದ ಚುನಾಯಿತರಾಗಿದ್ದರು? ಅಂದರೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಗೆ ಅವರು ಎಲ್ಲಿಂದ ಚುನಾವಣೆಗೆ ನಿಂತು ಚುನಾಯಿತರಾಗಿದ್ದರು ಅಂತ ಪ್ರಶ್ನೆ. ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ 1 ಪಶ್ಚಿಮ ಬಂಗಾಳ. ಸಂವಿಧಾನದ ರಚನೆಗಾಗಿ 1946ನೇ ಇಸ್ವಿಯಲ್ಲಿ ಕ್ಯಾಬಿನೆಟ್ ಆಯೋಗದ ಶಿಫಾರಸಿನ ಮೇರೆಗೆ ಸಂವಿಧಾನದ ರಚನಾ ಸಭೆಯನ್ನು ವಿವಿಧ ಪ್ರಾಂತ್ಯಗಳಿಂದ ಚುನಾಯಿತರಾದ ವ್ಯಕ್ತಿಗಳಿಂದ ರಚಿಸಲಾಗಿತ್ತು. ಸಂವಿಧಾನ ಶಿಲ್ಪಿ ಅಂತಲೇ ಕರೀತಕ್ಕಂಥ ಡಾಕ್ಟರ್ BR Ambedkar ಅವರು ಪಶ್ಚಿಮ ಬಂಗಾಳದಿಂದ ಸಂವಿಧಾನದ ರಚನಾ ಸಭೆಗೆ ಆಯ್ಕೆಯಾಗಿದ್ದರು. ಸೊ ಇದು ನಿಮಗೆ ಎಕ್ಸಾಮಲ್ಲಿ ಕೇಳುವಂಥ ಸಾಧ್ಯತೆಗಳಿರ್ತದೆ, ಹಾಗಾಗಿ ಇದನ್ನು ನೋಡ್ಕೊಂಡಿರಿ. 2015ನೇ ಸಾಲಿನ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿ ಯಾರಿಗೆ ಸಿಕ್ಕಿದೆ? ಇದು ಕೂಡ ಪ್ರಚಲಿತ ವಿದ್ಯಮಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಯಾಗಿದೆ, ಹಾಗಾಗಿ ಇದನ್ನು ನೋಡ್ಕೊಳ್ಳಿ. ಮ್ಯಾಗ್ಸೆಸೆ ಪ್ರಶಸ್ತಿಯನ್ನು ಏಷ್ಯಾದ ನೊಬೆಲ್ ಅಂತ ಕರೀತಾರೆ. ಸೊ ಏಷ್ಯಾದ ನೊಬೆಲ್ ಅಂತ ಕರೀತಕ್ಕಂಥ ಪುರಸ್ಕಾರ ಯಾವುದು? ರಾಮನ್ ಮ್ಯಾಗ್ಸೆಸೆ ಪುರಸ್ಕಾರವನ್ನು ಏಷ್ಯಾದ ನೊಬೆಲ್ ಅಂತ ಕರೀತಾರೆ. ಈ ಪ್ರಶಸ್ತಿಯನ್ನ ನೀಡ್ತಕ್ಕಂಥ ದೇಶ ಫಿಲಿಪೈನ್ಸ್. ಇದು ಕೂಡ ನಿಮ್ಗೆ ಗೊತ್ತಿರಲಿ. ಈ ಒಂದು ಪ್ರಶಸ್ತಿಯನ್ನು ನೀಡ್ತಕ್ಕಂಥ ದೇಶ ಫಿಲಿಪೈನ್ಸು. 2015ನೇ ಸಾಲಿನಲ್ಲಿ ಭಾರತೀಯರಾದಂಥ ಅನುಷ್ ಗುಪ್ತಾ ಮತ್ತು ಸಂಜೀವ್ ಚತುರ್ವೇದಿ, ಅವರಿಗೆ ಈ ಪುರಸ್ಕಾರವನ್ನು ಕೊಟ್ಟಿದ್ರು. ಸ್ವತಂತ್ರ ಭಾರತದಲ್ಲಿ ಪ್ರಥಮ ಸರ್ಕಾರಿ ಮಹಿಳಾ ವೈದ್ಯಕೀಯ ಕಾಲೇಜು 2013ರಲ್ಲಿ ಎಲ್ಲಿ ಉದ್ಘಾಟನೆಯಾಯಿತು? ಸರಿಯಾದಂಥ ಉತ್ತರ ಸೋನೆಪತ್ತಲ್ಲಿ ಇದು ಉದ್ಘಾಟನೆಯಾಗಿದೆ, ಆಪ್ಷನ್ 3. ಸ್ವತಂತ್ರ ಭಾರತದಲ್ಲಿ ಪ್ರಥಮ ಸರ್ಕಾರಿ ಮಹಿಳಾ ವೈದ್ಯಕೀಯ ಕಾಲೇಜನ್ನು 2013ರ ಮಾರ್ಚ್ ತಿಂಗಳಲ್ಲಿ ಹರಿಯಾಣ ರಾಜ್ಯದ ಸೋನೆಪತ್ನಲ್ಲಿ ಉದ್ಘಾಟನೆ ಮಾಡಲಾಯಿತು. ಈ ಕಾಲೇಜು ಅಂತಾರಾಷ್ಟ್ರೀಯ ಮಹಿಳಾ ದಿನದಂದು ಉದ್ಘಾಟನೆಯಾಗಿದ್ದು, ಇದು ಭಾರತದ ಮೊಟ್ಟಮೊದಲ ಸರ್ಕಾರಿ ಮಹಿಳಾ ವೈದ್ಯಕೀಯ ಕಾಲೇಜು ಎಂಬ ಖ್ಯಾತಿಯನ್ನು ಹೊಂದಿದೆ. ಕರ್ನಾಟಕದಲ್ಲಿ ಮೊದಲ ಮಹಿಳಾ ವಿಶ್ವವಿದ್ಯಾಲಯವನ್ನು ವಿಜಯಪುರದಲ್ಲಿ ಸ್ಥಾಪನೆ ಮಾಡಲಾಗಿದೆ, ನಿಮಗೆಲ್ಲ ಗೊತ್ತಿರ್ಬೋದು. ಇನ್ನು ಭಾರತದಲ್ಲಿ ಮೊಟ್ಟಮೊದಲ ವಿಶ್ವವಿದ್ಯಾಲಯ ಮಹಿಳಾ ವಿಶ್ವವಿದ್ಯಾಲಯವನ್ನು 1916ರಲ್ಲಿ ಮಹಾರಾಷ್ಟ್ರದಲ್ಲಿ ಶ್ರೀಮತಿ ನಾತಿಬಾಯಿ ದಾಮೋದರ ಥ್ಯಾಕರ್ಸೆ ಅವರು ಮಹಿಳಾ ವಿವಿಯನ್ನು ಸ್ಥಾಪನೆ ಮಾಡಿದರು, SNDT ಅಂತ. ಟೆಕ್ಸ್ಟ್ ಬುಕ್ಕಲ್ಲಿ ನೀವು ಇದನ್ನು ಓದಿರ್ಬೋದು. 8, 9ನೇ ತರಗತಿ ಟೆಕ್ಸ್ಟ್ ಬುಕ್ಸ್ಗಳನ್ನ ರೆಫರ್ ಮಾಡಿದ್ರೆ ನಿಮಗೆ ಅಲ್ಲಿ ಇನ್ಫಾರ್ಮೇಷನ್ ಸಿಗುತ್ತೆ ಇದ್ರ ಬಗ್ಗೆ. ಇದು ದಕ್ಷಿಣ ಏಷ್ಯಾದಲ್ಲೇ ಮೊಟ್ಟ ಮೊದಲ ಮಹಿಳಾ ವಿಶ್ವವಿದ್ಯಾಲಯ ಎಂಬ ಖ್ಯಾತಿಯನ್ನು ಪಡ್ಕೊಂಡಿದೆ. ಇದನ್ನು ಮಹರ್ಷಿ ಡಾಕ್ಟರ್ ದೋಂಡೋ ಕೇಶವ್ ಕರ್ವೆ ಅವರು ಸ್ಥಾಪನೆ ಮಾಡಿದರು. ಇದರ ಕೇಂದ್ರ ಕಚೇರಿ ಮುಂಬೈಯಲ್ಲಿ ಕಂಡುಬರ್ತದೆ. ಭಾರತದ ಸಂವಿಧಾನದಲ್ಲಿ ಆರ್ಥಿಕ ನ್ಯಾಯ ಒಂದು ಉದ್ದೇಶವಾಗಿ ಪರಿಗಣಿತವಾಗಿದ್ದು ಈ ಕೆಳಗಿನ ಯಾವುದರಿಂದ ಅಂತ ಪ್ರಶ್ನೆ. ಸೊ ಆಪ್ಷನ್ಗಳಿವೆ, ನೋಡಿಕೊಂಡು ಉತ್ತರವನ್ನು ಕೊಡೋ ಪ್ರಯತ್ನ ಮಾಡಿ. ಸೊ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಪೂರ್ವ ಅವತರಣಿಕೆ ಮತ್ತು ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ. ಪೂರ್ವ ಅವತರಣಿಕೆ ಮತ್ತು ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಆಪ್ಷನ್ ಬಿ ಸರಿಯಾದಂಥ ಉತ್ತರ. ಸಂವಿಧಾನದ ಪ್ರಸ್ತಾವನೆಯಲ್ಲಿ ಆರ್ಥಿಕ ನ್ಯಾಯ ಅನ್ನುವ ಒಂದು ಪದವನ್ನು ಸೇರಿಸಲಾಗಿದೆ. ಸಂವಿಧಾನದ ನಾಲ್ಕನೇ ಭಾಗವಾದ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಆರ್ಥಿಕ ನ್ಯಾಯ ಅನ್ನೋ ಪದವನ್ನು ಸೇರಿಸಲಾಗಿದೆ. ಆರ್ಥಿಕ ನ್ಯಾಯ ಅನ್ನೋ ಪದ 1917ರ ರಷ್ಯಾ ಕ್ರಾಂತಿಯಿಂದ ಪಡೆದುಕೊಳ್ಳಲಾಗಿದೆ. ಭಾರತ ಸಂವಿಧಾನದ ಪ್ರಸ್ತಾವನೆಯಲ್ಲೂ ಕೂಡ ನ್ಯಾಯ ಎಂಬ ಪದವನ್ನು ಸೇರ್ಪಡೆ ಮಾಡಲಾಗಿದೆ.